ಪಾಠ ಎರಡು, ಸಾರ್ಥಕ ಬದುಕಿನ ಸಾಧಕ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಒಂದು, ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗಿರುವ ಹೆಸರುಗಳು ವಸ್ತುವಾಚಕ. ಎರಡು, ನಾಮಪದಗಳಿಗೆ ಬದಲಾಗಿ ಬಳಸುವ ಪದಗಳು ಭಾವನಾಮ, ದಿಗ್ವಾಚಕ, ಅನ್ವರ್ಥನಾಮ, ಸರ್ವನಾಮ. ಡಿ ಸರಿಯಾದ ಉತ್ತರ ಸರ್ವನಾಮ. ಮೂರು, ಸಚಿನ್ ತುಂಬ ಒಳ್ಳೆಯ ಹುಡುಗ. ಈ ವಾಕ್ಯದಲ್ಲಿರುವ ಗುಣವಾಚಕ ಪದ ಎ ಸಚಿನ್, ಬಿ ತುಂಬ, ಸಿ ಒಳ್ಳೆಯ, ಡಿ ಹುಡುಗ. ಸಿ ಸರಿಯಾದ ಉತ್ತರ ಒಳ್ಳೆಯ. ನಾಲ್ಕು, ಕೆಳಗಿನವುಗಳಲ್ಲಿ ಅನ್ವರ್ಥಕ ನಾಮಕ್ಕೆ ಉದಾಹರಣೆ. ಎ ರವೀಂದ್ರ, ಬಿ ವಿದ್ಯಾರ್ಥಿ, ಸಿ ಧಾರವಾಡ, ಡಿ ಮಕ್ಕಳು. ಸರಿಯಾದ ಉತ್ತರ ಬಿ ವಿದ್ಯಾರ್ಥಿ. ಐದು, ಮಂಕುತಿಮ್ಮನ ಕಗ್ಗವನ್ನು ಬರೆದವರು ಡಿ ವಿ ಜಿ. ಈ ವಾಕ್ಯದಲ್ಲಿ ಗೆರೆ ಎಳೆದಿರುವ ಪದದಲ್ಲಿರುವ ವಿಭಕ್ತಿ ಎ ಪ್ರಥಮ, ಬಿ ತೃತೀಯ, ಸಿ ಪಂಚಮಿ, ಡಿ ಷಷ್ಠಿ. ಸರಿಯಾದ ಉತ್ತರ ಡಿ ಷಷ್ಠಿ. ಆರು, ಮೇಧಾವಿ ಪದದ ಅರ್ಥ ಎ ಅಹಂಕಾರಿ, ಬಿ ಬುದ್ಧಿವಂತ, ಸಿ ಸಿರಿವಂತ, ಡಿ ಗುಣವಂತ. ಬಿ ಸರಿಯಾದ ಉತ್ತರ ಬುದ್ಧಿವಂತ. ಏಳು, ದ್ವಿ ದ್ವಿಗ್ವಾಚಕಕ್ಕೆ ಉದಾಹರಣೆಯಾದ ಪದ ಎ ಅಷ್ಟು, ಬಿ ಬೆಟ್ಟ, ಸಿ ದಕ್ಷಿಣ, ಡಿ ಎರಡು. ಸರಿಯಾದ ಉತ್ತರ ಸಿ ದಕ್ಷಿಣ. ಎಂಟು, ಮಧ್ಯಮ ಪುರುಷ ಸರ್ವನಾಮಕ್ಕೆ ಉದಾಹರಣೆ ಎ ನೀನು, ಬಿ ನಾನು, ಸಿ ಅವನು, ಡಿ ಅದು. ಸರಿಯಾದ ಉತ್ತರ ಎ ನೀನು. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಹದಿನೈದು, ಡಿ ವಿ ಜಿಯವರ ಹುಟ್ಟೂರು ಯಾವುದು? ಹದಿನಾರು, ಡಿ ವಿ ಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? ಹದಿನೇಳು, ಡಿ ವಿ ಜಿಯವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳಿಸಿದವರು ಯಾರು? ಹದಿನೆಂಟು, ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ಅಲಂಕರಿಸಿದ ಹುದ್ದೆ ಯಾವುದು? ಹತ್ತೊಂಬತ್ತು, ಡಿ ವಿ ಜಿಯವರು ಸ್ಥಾಪಿಸಿದ ಸಂಸ್ಥೆ ಯಾವುದು? ಇಪ್ಪತ್ತು, ಡಿ ವಿ ಜಿಯವರ ತಂದೆ ತಾಯಿಯ ಹೆಸರೇನು? ಇಪ್ಪತ್ತೊಂದು, ಡಿ ವಿ ಜಿಯವರು ಲಾಯರ್ ಲೋಯರ್ ಸೆಕೆಂಡರಿ ಶಿಕ್ಷಣವನ್ನು ಯಾವ ಶಾಲೆಯಲ್ಲಿ ಪೂರ್ಣಗೊಳಿಸಿದರು? ಇಪ್ಪತ್ತೆರಡು, ಡಿ ವಿ ಜಿಯವರು ತಮ್ಮ ಸೋದರ ಮಾವನನ್ನು ಯಾವ ಕೃತಿಯಲ್ಲಿ ಚಿತ್ರಿಸಿದ್ದಾರೆ? ಇಪ್ಪತ್ತ್ಮೂರು, ಡಿ ವಿ ಜಿಯವರಿಗೆ ಯಾರ ಜೊತೆ ಕೆಲಸ ಮಾಡಿದ್ದು ಹೆಮ್ಮೆ ಅನಿಸುತ್ತಿತ್ತು? ಇಪ್ಪತ್ನಾಲ್ಕು, ಕನ್ನಡ ಸಾರ್ ಸಾರಸ್ವತ ಲೋಕದ ಭೀಷ್ಮ ಎಂದು ಯಾರನ್ನ ಕರೆಯುವರು? ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಪ್ಪತ್ತೈದು, ರಸೂಲ್ ಖಾನ್ ಅವರು ಡಿ ವಿ ಜಿಯವರ ವಿದ್ಯಾಭ್ಯಾಸಕ್ಕಾಗಿ ಮಾಡಿದ ಸಹಾಯವೇನು? ಇಪ್ಪತ್ತಾರು, ವಿಶ್ವೇಶ್ವರಯ್ಯ ಅವರು ತಮ್ಮ ಕಾರ್ಯದರ್ಶಿಗೆ ಏನು ಹೇಳಿದರು? ಇಪ್ಪತ್ತೇಳು, ಡಿ ವಿ ಜಿಯವರು ಏಕೆ ಸಂಭಾವನೆಯನ್ನು ಪಡೆಯಲಿಲ್ಲ? ಇಪ್ಪತ್ತೆಂಟು, ಡಿ ವಿ ಜಿಯವರ ಶ್ರೀಮತಿಯವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಏಕೆ ಹೋಗಿರಲಿಲ್ಲ? ಇಪ್ಪತ್ತೊಂಬತ್ತು, ಎಲ್ಲರೊಳಗೊಂದಾಗಿ ಬಾಳುವ ಬಗೆಯನ್ನು ಡಿ ವಿ ಜಿ ಹೇಗೆ ಚಿತ್ರಿಸಿದ್ದಾರೆ? ಮೂವತ್ತು, ಡಿ ವಿ ಜಿಯವರ ಮಾತು ಬಿಟ್ಟಾಗ ಮಿರ್ಜಾ ಅವರು ಏನು ಮಾಡಿದರು? ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಮೂವತ್ತೊಂದು. Doctor N S Lakshminarayana Bhat. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. ಮೂವತ್ತೆರಡು. ಏನು ಬಂದೀರಿ ಗುಂಡಪ್ಪ. ಮೂವತ್ತ್ಮೂರು. ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ? ಮೂವತ್ತ್ನಾಲ್ಕು. ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ. ಮೂವತ್ತೈದು. ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಇಪ್ಪತ್ತಾರು. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಮೂವತ್ತೇಳು. ಹಣದ ಅನುಕೂಲವಿಲ್ಲ, ಓದು ಇಲ್ಲಿಗೆ ಸಾಕು. ಮೂವತ್ತೆಂಟು ಮೂವತ್ತೆಂಟು ಚೆಕ್ಕುಗಳು ಬ್ಯಾಂಕಿನ ಮೆಟ್ಟಿಲನ್ನ ಹತ್ತಿದರೆ ತಾನೇ. ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೂವತ್ತೊಂಬತ್ತು. ಡಿ ವಿ ಜಿಯವರ ವ್ಯಕ್ತಿತ್ವವನ್ನು ಸಂಗ್ರಹಿಸಿ ಬರೆಯಿರಿ. ನಲವತ್ತು. ಡಿ ವಿ ಜಿ ಮತ್ತು ಅವರ ಶ್ರೀಮತಿಯವರ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ನಲವತ್ತೊಂದು. ವಿಶ್ವೇಶ್ವರಯ್ಯ ಮತ್ತು ಡಿ ವಿ ಜಿಯವರ ನಡುವೆ ನಡೆದ ಸಂಭಾಷಣೆಯನ್ನು ಬರೆಯಿರಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯುವುದು. ಹದಿನೈದು. ಡಿ ವಿ ಜಿಯವರ ಹುಟ್ಟೂರು ಕೋಲಾರ ಜಿಲ್ಲೆಯ ಮುಳಬಾಗಿಲು. ಹದಿನಾರು. ಡಿ ವಿ ಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅವರ ಅಜ್ಜಿ ಸಾಕಮ್ಮ ಮತ್ತು ಅವರ ಸೋದರ ಮಾವ ತಿಮ್ಮಪ್ಪ. ಹದಿನೇಳು. ಡಿ ವಿ ಜಿಯವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳುಹಿಸಿದವರು ರಸೂಲ್ ಖಾನ್. ಹದಿನೆಂಟು. ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದಲ್ಲಿ ದಿವಾನರ ಹುದ್ದೆಯನ್ನು ಅಲಂಕರಿಸಿದ್ದರು. ಹತ್ತೊಂಬತ್ತು. ಡಿ ವಿ ಜಿಯವರು ಸ್ಥಾಪಿಸಿದ ಸಂಸ್ಥೆ ಗೋಖಲೆ ಸಾರ್ವಜನಿಕ ಸಂಸ್ಥೆ. ಇಪ್ಪತ್ತು. ಡಿ ವಿ ಜಿಯವರ ತಂದೆ ವೆಂಕಟರಮಣ, ತಾಯಿ ಅಲಮೇಲಮ್ಮ. ಇಪ್ಪತ್ತು ಇಪ್ಪತ್ತೊಂದು. ಡಿ ವಿ ಜಿಯವರು ಲೋಯರ್ ಸೆಕೆಂಡರಿಯನ್ನು ಮುಳಬಾಗಿಲಿನ ಆಂಗ್ಲೋ ವರ್ನಾಕ್ಯುಲರ್ ಶಾಲೆಯಲ್ಲಿ ಪೂರ್ಣಗೊಳಿಸಿದರು. ಇಪ್ಪತ್ತೆರಡು. ಡಿ ವಿ ಜಿಯವರು ತಮ್ಮ ಸೋದರ ಮಾವನನ್ನ ಮಂಕುತಿಮ್ಮನ ಕಗ್ಗ ಕೃತಿಯಲ್ಲಿ ವರ್ಣಿಸಿದ್ದಾರೆ. ಇಪ್ಪತ್ತ್ಮೂರು. ಡಿ ವಿ ಜಿಯವರಿಗೆ ವಿಶ್ವೇಶ್ವರಯ್ಯನವರ ಜೊತೆ ಕೆಲಸ ಮಾಡಿದ್ದು ಹೆಮ್ಮೆ ಎನಿಸುತ್ತಿತ್ತು. ಇಪ್ಪತ್ನಾಲ್ಕು. ಕನ್ನಡ ಸಾರಸ್ವತ ಲೋಕದ ಭೀಷ್ಮ ಎಂದು ಡಿ ವಿ ಜಿಯವರನ್ನ ಕರೆಯುವರು. ನಾಲ್ಕು ವಾಕ್ಯಗಳಲ್ಲಿ ಉತ್ತರ. ಇಪ್ಪತ್ತೈದು. ರಸೂಲ್ ಖಾನರು ಡಿ ವಿ ಜಿಯವರನ್ನ ತನ್ನ ಜಟಕಾ ಬಂಡಿಯಲ್ಲಿ ಕೂರಿಸಿಕೊಂಡು ಬೌರಿಂಗ್ ಪೇಟೆಗೆ ಕರೆದುಕೊಂಡು ಹೋದನು. ಅಲ್ಲಿ ಬೆಂಗಳೂರಿಗೆ ಟಿಕೆಟ್ ಕೊಡಿಸಿ ರೈಲಿನಲ್ಲಿ ಕೂರಿಸಿದನು. ಕೈಗೆ ಖರ್ಚಿಗೆ ಒಂದು ರೂಪಾಯಿಯನ್ನ ಕೊಟ್ಟನು. ಹೀಗೆ ರಸೂಲ್ ಖಾನನು ಡಿ ವಿ ಜಿಯವರ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದನು. ಇಪ್ಪತ್ತಾರು. ವಿಶ್ವೇಶ್ವರಯ್ಯ ಅವರು ತಮ್ಮ ಕಾರ್ಯದರ್ಶಿಗೆ, ಈ ಮನುಷ್ಯನ ರೀತಿಯೇ ಬೇರೆ, ಇವರಿಗೆ ನಾವು ಹಣವನ್ನು ಕೊಡಲು ಬರುವುದಿಲ್ಲ, ಅದನ್ನು ಹಿಂದಕ್ಕೆ ತೆಗೆದುಕೊಂಡು ಬಿಡಿ ಎಂದು ಹೇಳಿದರು. ಇಪ್ಪತ್ತೇಳು. ಪತ್ರಕರ್ತರಿಗೆ ಓಡಾಟದ ಖರ್ಚನ್ನು ಪತ್ರಿಕೆಯವರು ಕೊಡಬೇಕು. ದಸರಾ ವರದಿ ಮಾಡಿದ್ದು ರಾಜ್ಯದ ಕೆಲಸ. ಅಲ್ಲದೆ ವಿಶ್ವೇಶ್ವರಯ್ಯನವರ ಜೊತೆ ವ್ಯವಹರಿಸಿದ್ದೇ ತಮಗೊಂದು ಹೆಮ್ಮೆ. ಹಾಗಿರುವಾಗ ಅದಕ್ಕೆ ಸಂಭಾವನೆ ತೆಗೆದುಕೊಳ್ಳುವುದು ಸರಿಯೇ ಎಂಬುದು ಡಿ ವಿ ಜಿಯವರ ವಾದ. ಆದದ್ದರಿಂದ ಅವರು ಸಂಭಾವನೆಯನ್ನು ತೆಗೆದುಕೊಳ್ಳಲಿಲ್ಲ.
ಇಪ್ಪತ್ತೆಂಟು. ಡಿ ವಿ ಜಿಯವರ ಶ್ರೀಮತಿಯವರ ಬಳಿ ಇದ್ದುದು ಒಂದೇ ಸೀರೆ. ಅದು ಒಂದೆರಡು ಕಡೆ ಹರಿದು ಹೋಗಿತ್ತು. ಆದ್ದರಿಂದ ಅನ್ಯರ ಮುಂದೆ ತನ್ನ ಗಂಡನ ಗೌರವಕ್ಕೆ ಧಕ್ಕೆ ಆಗಬಾರದೆಂದು ಅವರು ಬಂಧುಗಳ ಮನೆಯ ಉತ್ಸವಕ್ಕೆ ಹೋಗಲಿಲ್ಲ. ಇಪ್ಪತ್ತೊಂಬತ್ತು. ಮಾನವ ಬೆಟ್ಟದ ಬುಡದಲ್ಲಿರುವ ಹುಲ್ಲಿನಂತೆ ನಮ್ರತೆಯಿಂದಿರಬೇಕು. ಮಲ್ಲಿಗೆಯಂತೆ ಮನೆಯ ಕೀರ್ತಿಯನ್ನು ಪಸರಿಸಬೇಕು. ವಿಧಿ ನೀಡುವ ಎಲ್ಲ ಕಷ್ಟಗಳನ್ನು ಕಲ್ಲಿನಂತೆ ತಾಳ್ಮೆಯಿಂದ ಸಹಿಸಿಕೊಳ್ಳಬೇಕು. ದೀನ ದುರ್ಬಲರಿಗೆ ಸಹಾಯ ಮಾಡುತ್ತಾ ಬೆಲ್ಲ ಸಕ್ಕರೆಯಾಗಬೇಕು. ಅಹಂಕಾರವನ್ನು ತೊರೆದು ಎಲ್ಲರೊಳಗೆ ಒಂದಾಗಬೇಕು ಎಂದು ಕವಿ ಹೇಳಿದ್ದಾರೆ. ಮೂವತ್ತು. ಡಿ ವಿ ಜಿಯವರ ಮಾತು ಬಿಟ್ಟಾಗ ಮಿರ್ಜಾ ಅವರು ಕಳವಳಗೊಂಡರು. ತಮ್ಮ ಆಪ್ತರೆದುರು ಅದನ್ನು ತೋಡಿಕೊಂಡರು. ತಮ್ಮದು ಏನೂ ತಪ್ಪಿಲ್ಲ ಎಂದರು. ಸ್ನೇಹಕ್ಕಾಗಿ ಅವರಿವರ ಮೂಲಕ ಪ್ರಯತ್ನ ಕೂಡ ಮಾಡಿದರು. ಕವಿಗಳ ಅಥವಾ ಸಾಹಿತಿಗಳ ಜನ್ಮ, ಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯುವುದು. ಮೂವತ್ತೊಂದು. Doctor N S Lakshminarayana Bhat. Doctor N S Lakshminarayana Bhat ಅವರು ಇಪ್ಪತ್ತೊಂಬತ್ತು ಹತ್ತು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಶಿವಮೊಗ್ಗದಲ್ಲಿ ಜನಿಸಿದರು. ಇವರು ದೀಪಿಕಾ ಭಾವ ಸಂಗಮ, ಬಂದೇ ಬರತಾವ ಕಾಲ, ಬಾರೋ ವಸಂತ, ಅಭಿನಂದನ, ಭಾವೋತ್ಸವ, ಪ್ರೇಮಧಾರೆ, ನಂದನ, ಕಿನ್ನರಿ, ನವಿಲುಗರಿ, ಕಿಶೋರಿ, ಸಾಹಿತ್ಯ ರತ್ನ ಸಂಪುಟ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಶಿವರಾಮ ಕಾರಂತ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ ಸಂದಿವೆ. ಸಂದರ್ಭವನ್ನು ಸ್ವಾರಸ್ಯದೊಂದಿಗೆ ಬರೆಯುವುದು. ಮೂವತ್ತೆರಡು. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರು ರಚಿಸಿರುವ ಸಾಹಿತ್ಯ ರತ್ನ ಸಂಪುಟ ಎಂಬ ಕೃತಿಯಿಂದ ಆರಿಸಿ ನಿಗದಿಪಡಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಡಿ ವಿ ಜಿಯವರು ದಸರಾ ಸಂಭಾವನೆಯನ್ನು ಹಿಂತಿರುಗಿಸಲು ವಿಶ್ವೇಶ್ವರಯ್ಯನವರ ಬಳಿ ಬಂದಾಗ ವಿಶ್ವೇಶ್ವರಯ್ಯನವರು ಡಿ ವಿ ಜಿಯವರಿಗೆ ಈ ಮಾತನ್ನು ಹೇಳುತ್ತಾರೆ ಕೇಳುತ್ತಾರೆ. ಸ್ವಾರಸ್ಯ: ವಿಶ್ವೇಶ್ವರಯ್ಯನವರು ರಾಜ್ಯದ ಅತಿದೊಡ್ಡ ಹುದ್ದೆಯಲ್ಲಿದ್ದರೂ ಸಹ ತಮ್ಮನ್ನು ನೋಡಲು ಬಂದ ಕಿರಿಯರನ್ನ ಪ್ರೀತಿ ಗೌರವದಿಂದ ಮಾತನಾಡಿಸುವ ರೀತಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಗೊಂಡಿದೆ. ಮೂವತ್ತ್ಮೂರು. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟರವರು ರಚಿಸಿರುವ ಸಾಹಿತ್ಯ ರತ್ನ ಸಂಪುಟ ಎಂಬ ಕೃತಿಯಿಂದ ಆರಿಸಿ ನಿಗದಿಪಡಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಬಂಧುಗಳ ಮನೆಯ ಉತ್ಸವಕ್ಕೆ ತಮ್ಮ ಪತ್ನಿ ಹೋಗದಿರುವುದನ್ನು ಕಂಡು ಡಿ ವಿ ಜಿಯವರು ಅಸಮಾಧಾನದಿಂದ ಹೀಗೆ ಕೇಳುತ್ತಾರೆ. ಸ್ವಾರಸ್ಯ: ಡಿ ವಿ ಜಿಯವರು ಸಂಬಂಧಗಳಿಗೆ, ಬಾಂಧವ್ಯಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತಿದ್ದರು ಎಂಬ ವಿಚಾರ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮೂವತ್ತ್ನಾಲ್ಕು. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರು ರಚಿಸಿರುವ ಸಾಹಿತ್ಯ ರತ್ನ ಸಂಪುಟ ಎಂಬ ಕೃತಿಯಿಂದ ಆರಿಸಿ ನಿಗದಿಪಡಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಡಿ ವಿ ಜಿಯವರು ನೀನು ಉತ್ಸವಕ್ಕೆ ಬಂಧುಗಳ ಮನೆಗೆ ಹೋಗಲೇಬೇಕು ಎಂದು ಪತ್ನಿಯನ್ನ ಒತ್ತಾಯ ಒತ್ತಾಯಿಸಪಡಿಸಿದಾಗ ಪತ್ನಿ ತಾವು ಹೋಗದಿರುವುದಕ್ಕೆ ಕಾರಣವನ್ನ ತಿಳಿಸುತ್ತಾ ಈ ಮಾತನ್ನ ಹೇಳುತ್ತಾರೆ. ಸ್ವಾರಸ್ಯ: ಡಿ ವಿ ಜಿಯವರ ಆರ್ಥಿಕ ಪರಿಸ್ಥಿತಿ, ಬಡತನ ಹಾಗೂ ಅವರ ಶ್ರೀಮತಿಯವರ ದೊಡ್ಡ ಗುಣ, ಗಂಡನ ಗೌರವವನ್ನು ಕಾಪಾಡುವ ಸಂಸ್ಕಾರ ಇಲ್ಲಿ ವ್ಯಕ್ತವಾಗಿದೆ. ಇನ್ನು ಮೂವತ್ತೈದು ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರು ರಚಿಸಿರುವ ಸಾಹಿತ್ಯ ರತ್ನ ಸಂಪುಟ ಎಂಬ ಕೃತಿಯಿಂದ ಆರಿಸಿ ನಿಗದಿಪಡಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮನುಷ್ಯ ತಾನು ಮಾಡಿದ ಸಣ್ಣ ಪುಟ್ಟ ಉಪಕಾರಗಳನ್ನು ದೊಡ್ಡದಾಗಿ ಎಲ್ಲರಿಗೂ ಹೇಳಿಕೊಳ್ಳುತ್ತಾ ಆತ್ಮ ಪ್ರಶಂಸೆ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ ಎಂದು ತಿಳಿಸುವಾಗ ಕವಿ ಈ ಮಾತನ್ನು ಹೇಳಿದ್ದಾರೆ. ಸ್ವಾರಸ್ಯ: ನಮಗೆ ಆಹಾರ ನೀಡುವ ಸಸ್ಯಗಳು ತಮ್ಮ ಉಪಕಾರದ ಬಗ್ಗೆ ಎಂದೂ ಹೇಳುವುದಿಲ್ಲ. ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯ ಚಂದ್ರರು ನಾವು ಬೆಳಕು ಕೊಡುತ್ತಿದ್ದೇವೆ ಎಂದು ಹೇಳುವುದಿಲ್ಲ. ಆದ್ದರಿಂದ ನಾವು ಮಾಡಿದ ಉಪಕಾರವನ್ನು ಹೇಳಿಕೊಳ್ಳಬಾರದು, ಜಂಬ ಕೊಚ್ಚಿಕೊಳ್ಳಬಾರದು. ಮೂವತ್ತಾರು ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರು ರಚಿಸಿರುವ ಸಾಹಿತ್ಯ ರತ್ನ ಸಂಪುಟ ಎಂಬ ಕೃತಿಯಿಂದ ಆರಿಸಿ ನಿಗದಿಪಡಿಸುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮನುಷ್ಯ ಹೇಗೆ ಬದುಕಿ ಬಾಳಬೇಕೆಂಬುದನ್ನು ತಿಳಿಸುವಾಗ ಕವಿ ಈ ಮಾತನ್ನ ಹೇಳಿದ್ದಾರೆ. ಸ್ವಾರಸ್ಯ: ನಾವು ನಿರಹಂಕಾರಿಗಳಾಗಿರಬೇಕು, ನಮ್ಮ ಮನೆಯ ಕೀರ್ತಿಯನ್ನು ಬೆಳಗುವಂತಿರಬೇಕು, ಎಲ್ಲ ಕಷ್ಟಗಳನ್ನು ಸಹಿಸಿಕೊಳ್ಳಬೇಕು, ಬಡವರಿಗೆ ದೀನ ದುರ್ಬಲರಿಗೆ ಆಸರೆಯಾಗಬೇಕು ಎಂಬ ಮಾನವೀಯ ಮೌಲ್ಯಗಳಲ್ಲಿ ಮೌಲ್ಯಗಳಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಗೊಂಡಿದೆ. ಮೂವತ್ತೇಳು ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರು ರಚಿಸಿರುವ ಸಾಹಿತ್ಯ ರತ್ನ ಸಂಪುಟ ಎಂಬ ಕೃತಿಯಿಂದ ಆರಿಸಿ ನಿಗದಿಪಡಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಡಿ ವಿ ಜಿಯವರು ಮುಳಬಾಗಿಲಿನ ಆಂಗ್ಲೋ ವರ್ನಾಕ್ಯುಲರ್ ಶಾಲೆಯಲ್ಲಿ ಲೋಯರ್ ಸೆಕೆಂಡರಿ ಶಿಕ್ಷಣವನ್ನು ಮುಗಿಸಿದಾಗ ಡಿ ವಿ ಜಿಯವರ ತಂದೆ ಮತ್ತು ಅವರ ಅಜ್ಜಿ ಈ ನಿರ್ಧಾರ ಈ ನಿರ್ಧಾರವನ್ನು ಕೈಗೊಂಡರು. ಸ್ವಾರಸ್ಯ: ಅಂದಿನ ಕಾಲದಲ್ಲಿದ್ದ ಸಾಮಾಜಿಕ ಪರಿಸ್ಥಿತಿ, ಡಿ ವಿ ಜಿಯವರ ಮನೆಯಲ್ಲಿದ್ದ ಬಡತನ ಹಾಗೂ ವಿದ್ಯೆಯ ಮಹತ್ವ ಇಲ್ಲಿ ವ್ಯಕ್ತವಾಗಿದೆ. ಮೂವತ್ತೆಂಟು ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅವರು ರಚಿಸಿರುವ ಸಾಹಿತ್ಯ ರತ್ನ ಸಂಪುಟ ಎಂಬ ಕೃತಿಯಿಂದ ಆರಿಸಿ ನಿಗದಿಪಡಿಸಿರುವ ಸಾರ್ಥಕ ಬದುಕಿನ ಸಾಧಕ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ವಿಶ್ವೇಶ್ವರಯ್ಯನವರು ತಮ್ಮ ರಾಜ್ಯ ಕಾರ್ಯದಲ್ಲಿ ಸಹಾಯ ಮಾಡಿದ ಡಿ ವಿ ಜಿಯವರಿಗೆ ಸಂಭಾವನೆಗಾಗಿ ಚೆಕ್ಗಳನ್ನು ಕೊಡುತ್ತಿದ್ದರು. ಆ ಚೆಕ್ಕುಗಳು ಏನ ಏನಾದವು ಎಂದು ತಿಳಿಸುವಾಗ ಲೇಖಕರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಡಿ ವಿ ಜಿಯವರು ವಿಶ್ವೇಶ್ವರಯ್ಯನವರು ನೀಡಿದ ಚೆಕ್ಕುಗಳನ್ನು ಬ್ಯಾಂಕಿಗೆ ಹಾಕಿ ಹಣ ಪಡೆಯಲಿಲ್ಲ. ರಾಜ್ಯಕ್ಕೆ ಉಚಿತ ಸೇವೆ ಮಾಡಿ ಪ್ರಾಮಾಣಿಕತೆ ಮೆರೆದರು. ಡಿ ವಿ ಜಿಯವರ ನಿಸ್ವಾರ್ಥ ಸೇವೆ ಇಲ್ಲಿ ವ್ಯಕ್ತಗೊಂಡಿದೆ.
ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸುವುದು. ಮೂವತ್ತೊಂಬತ್ತು. ಡಿ ವಿ ಜಿಯವರ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನವಿತ್ತು. ಆದರೂ ತಾವು ಮಾಡಿದ ಸೇವೆಗೆ ಸರ್ಕಾರದಿಂದ ಕೊಡುವ ಸಂಭಾವನೆಯನ್ನು ನಿರಾಕರಿಸುತ್ತಿದ್ದರು. ಅಂತಹ ನಿಸ್ವಾರ್ಥಿಗಳಾಗಿದ್ದರು. ಶೀಲ, ವಿವೇಕ, ನಿಸ್ಪೃಹತೆ ಹಾಗೂ ಸ್ವಯಂ ಅರ್ಜಿ ಆರ್ಜಿತ ಪಾಂಡಿತ್ಯದಿಂದ ಜೊತೆಗೆ ಅವರಿಗಿದ್ದ ಸಾರ್ವಜನಿಕ ಹಿತಾಸಕ್ತಿಗಳ ಬಲದಿಂದ ಸತ್ವಶಾಲಿ ವ್ಯಕ್ತಿತ್ವವನ್ನು ಕೊಂಡಿದ್ದರು. ಕನ್ನಡ ಸಾಹಿತ್ಯ ಲೋಕದಲ್ಲಿ ಅವರದು ಹೋಲಿಕೆ ಇಲ್ಲದ ಅಪೂರ್ವ ವ್ಯಕ್ತಿತ್ವ. ಇತರ ಸಾಹಿತಿಗಳಂತೆ ಅವರು ಸಾಹಿತಿ ಮಾತ್ರವಾಗಿರಲಿಲ್ಲ, ಹೆಸರಾಂತ ವ್ಯಕ್ ಪತ್ರಕರ್ತರಾಗಿದ್ದರು. ಹಿರಿಯ ವೇದ ವೇದಾಂತಿಯಾಗಿದ್ದರು. ರಾಜ್ಯಶಾಸ್ತ್ರದಲ್ಲಿ ಆಳವಾದ ತಿಳುವಳಿಕೆ ಉಳ್ಳವರಾಗಿದ್ದರು. ಸಾರ್ವಜನಿಕ ಜೀವನಕ್ಕೆ ಸಂಬಂಧಿಸಿದ ಎಲ್ಲ ವಿಚಾರಗಳ ಮಂಥನಕ್ಕಾಗಿ ಗೋಖಲೆ ಸಾರ್ವಜನಿಕ ಸಂಸ್ಥೆಯಂತಹ ಪ್ರಸಿದ್ಧ ಸಂಸ್ಥೆಯನ್ನು ಕಟ್ಟಿದರು. ಒಟ್ಟಾರೆಯಾಗಿ ಅವರೊಬ್ಬ ಮಹಾ ಧೀಮಂತ ವ್ಯಕ್ತಿಯಾಗಿದ್ದರು. ಹತ್ತು. ಒಮ್ಮೆ ಡಿ ವಿ ಜಿಯವರ ಬಂಧುಗಳ ಮನೆಯಲ್ಲಿ ಒಂದು ಉತ್ಸವ ನಡೆಯಿತು. ಡಿ ವಿ ಜಿಯವರು ಹೋಗಲು ಆಗಲಿಲ್ಲ. ಮಕ್ಕಳನ್ನ ಕಳುಹಿಸಿದ್ದರು. ಹೆಂಡತಿ ಮನೆಯಲ್ಲಿ ಇದ್ದಾರೆ. ಡಿ ವಿ ಜಿಯವರು ಅಸಮಾಧಾನದಿಂದ, ನೀನು ಉತ್ಸವಕ್ಕೆ ಹೋಗುವುದಿಲ್ಲವೇ ಎಂದು ಕೇಳಿದರು. ಆಗ ಪತ್ನಿ ಇಲ್ಲ ಎಂದರು. ಡಿ ವಿ ಜಿ ಏಕೆ ಎಂದು ಕೇಳಿದರು. ಪತ್ನಿ ಮಕ್ಕಳನ್ನ ಕಳಿಸಿದ್ದೇನಲ್ಲ ಎಂದರು. ಡಿ ವಿ ಜಿಯವರು ನಮಗೆ ಬಹಳ ಬೇಕಾದವರು, ನೀನು ಹೋಗದಿದ್ದರೆ ಬೇಸರ ಪಡುವುದಿಲ್ಲವೇ ಎಂದರು. ಅವರ ಪತ್ನಿ ಮನೆಯಲ್ಲಿ ಯಾರಾದರೂ ಇರಬೇಕಲ್ಲ ಎಂದರು. ಡಿ ವಿ ಜಿ ನಾನು ಇರುತ್ತೇನೆ, ನೀನು ಹೋಗಿ ಬಾ ಎಂದರು. ಅವರ ಹೆಂಡತಿ ಏನೇನೋ ಕಾರಣ ಹೇಳಿದರು. ಕೊನೆಗೆ ನಿಜವಾದ ಕಾರಣ ಹೇಳಲೇಬೇಕಾಯಿತು. ಡಿ ವಿ ಜಿಯವರ ಪತ್ನಿ, ನಾನು ಹೇಳಬಾರದೆಂದಿದ್ದೆ, ನೀವು ಪಟ್ಟು ಹಿಡಿದು ನನ್ನ ಬಾಯಿ ಬಿಡಿಸುತ್ತಿದ್ದೀರಿ. ನನ್ನ ಹತ್ತಿರ ಇರುವುದು ಇದೊಂದೇ ಸೀರೆ, ಒಂದೆರಡು ಕಡೆ ಹರಿದಿದೆ. ನಾನು ಈ ಬಟ್ಟೆಯಲ್ಲಿ ಹೊರಗೆ ಕಾಣಿಸಿಕೊಂಡರೆ ಜನ ನಿಮ್ಮನ್ನ ಕುರಿತು ಆಡಿಕೊಳ್ಳುವುದಿಲ್ಲವೇ? ಬಂಧುಗಳ ಮನೆಗೆ ಹೋಗಿ ಬರುವುದು ನನಗೆ ಹೇಗೆ ಕರ್ತವ್ಯವೋ ಹಾಗೆ ನಿಮ್ಮ ಮರ್ಯಾದೆ ಊನಬಾರದೆಂದು ನಡೆದುಕೊಳ್ಳುವುದು ನನಗೆ ಕರ್ತವ್ಯ ಅಲ್ಲವೇ ಎಂದು ಹೇಳಿದರು. ಇನ್ನು ನಲವತ್ತೊಂದು. ಡಿ ವಿ ಜಿಯವರು ಯುವ ಪತ್ರಕರ್ತರಾಗಿದ್ದಾಗ ಒಮ್ಮೆ ದಸರಾ ಉತ್ಸವ ನಡೆಯಿತು. ದಸರಾ ಉತ್ಸವ ವರದಿಯನ್ನು ಮಾಡಿದ ಎಲ್ಲ ಪತ್ರಕರ್ತರಿಗೂ ಸರ್ಕಾರದಿಂದ ಸಂಭಾವನೆ ಹೋಯಿತು. ಡಿ ವಿ ಜಿಯವರು ಹಣವನ್ನು ತೆಗೆದುಕೊಂಡು ವಿಶ್ವೇಶ್ವರಯ್ಯನವರ ಬಳಿಗೆ ಬಂದರು. ವಿಶ್ವೇಶ್ವರಯ್ಯನವರು ಏನು ಬಂದೀರಿ ಗುಂಡಪ್ಪ ಎಂದು ಕೇಳಿದರು. ಡಿ ವಿ ಜಿಯವರು ನನಗೆ ಈ ಹಣ ಯಾಕೆ ಕಳಿಸಿದ್ದೀರಿ ಎಂದು ಕೇಳಿದರು. ವಿಶ್ವೇಶ್ವರಯ್ಯನವರು ದಸರಾ ಉತ್ಸವವನ್ನು ಚೆನ್ನಾಗಿ ವರದಿ ಮಾಡಿದ್ದೀರಿ, ಅದಕ್ಕೆ ಎಂದರು. ಡಿ ವಿ ಜಿಯವರು ಅದಕ್ಕೆ ಹಣ ಯಾಕೆ ಕಳಿಸಬೇಕು ಎಂದು ಕೇಳಿದರು. ವಿಶ್ವೇಶ್ವರಯ್ಯನವರು ಪತ್ರಕರ್ತರಿಗೆ ಓಡಾಟದ ಖರ್ಚು ಇರುತ್ತದೆ ಅಲ್ಲವೇ, ಅಲ್ಲದೆ ಹಿಂದಿನಿಂದ ಬಂದ ಪದ್ಧತಿ ಎಂದರು. ಆಗ ಡಿ ವಿ ಜಿ ವರದಿ ಮಾಡುವುದು ಪತ್ರಕರ್ತರ ಕರ್ತವ್ಯ, ಅದಕ್ಕೆ ಖರ್ಚಾದರೆ ಪತ್ರಿಕೆಯವರು ಕೊಡಲೇಬೇಕು ಕೊಡಬೇಕು, ಸರ್ಕಾರವಲ್ಲ. ನನಗೆ ಈ ಹಣ ಖಂಡಿತ ಬೇಡವೇ ಬೇಡ ಎಂದು ಬಿಟ್ಟರು.